ಕಣ್ಣು ಮುಂದೆ ಅನ್ಯಾಯ ನಡೆದರೂ ಕಣ್ಣು ಮುಚ್ಚಿ ಕುಳಿತ ಪೊಲೀಸ್ ಇಲಾಖೆ. ಕಾಂಗ್ರೆಸ್ ಕಚೇರಿಯಾಗಿದೆ ಪೊಲೀಸ್ ಸ್ಟೇಷನ್. ಜೆಡಿಎಸ್ ತಾಲೂಕು ಮುಖಂಡರಿಂದ ಪತ್ರಿಕಾಗೋಷ್ಠಿ. ಹೌದು, ಚಂದ್ರು ಬುದ್ಧಿವಂತನ ಮೇಲೆ ಕಾಂಗ್ರೆಸ್ ಮುಖಂಡರಾದ ಚಂದು ಮತ್ತು ಜಿನೇಂದ್ರ ಕಳೆದ ಹತ್ತು ದಿನಗಳ ಹಿಂದೆ ಚಾಕು ಡ್ರ್ಯಾಗನ್ನಿಂದ ಹಲ್ಲೆ ಮಾಡಲಾಗಿದೆ ಎಂದು ಎಫ್ಐಆರ್ ದಾಖಲಾಗಿತ್ತು. ಈ ಹಲ್ಲೆಗೆ ಸಂಬಂಧಿಸಿದಂತೆ ಪೊಲೀಸ್ ಇಲಾಖೆ ಯಾವುದೇ ಕಠಿಣ ಕ್ರಮ ತೆಗೆದುಕೊಂಡಿಲ್ಲ. ನೆಪ ಮಾತ್ರಕ್ಕೆ ಎಫ್ಐಆರ್ ದಾಖಲು ಮಾಡಿದ್ದಾರೆ. ಹಾಗಾಗಿ ತ್ರೀ not seven case ದಾಖಲಿಸಿ ಅವರಿಗೆ ಶಿಕ್ಷೆ ಆಗಬೇಕು. ಇಲ್ಲದಿದ್ದರೆ ಗಾಂಧಿ ಪ್ರತಿಮೆ ಬಳಿ ಪೊಲೀಸ್ ಇಲಾಖೆ ಹಾಗೂ ನನ್ನ ಮೇಲೆ ಹಲ್ಲೆ ಮಾಡಿದವರ ಹೆಸರನ್ನು ಬರೆದು ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎಂದು ಜೆಡಿಎಸ್ ಕಾರ್ಯದರ್ಶಿ ಚಂದ್ರು ಹೇಳಿದರು. ಇನ್ನು ಜೆಡಿಎಸ್ ಯೂತ್ ಅಧ್ಯಕ್ಷ ಕರ್ತಾಳ್ ಮಧು ಮಾತನಾಡಿ, ಸರಿಯಾದ ಕ್ರಮ ಜರುಗಿಸದಿದ್ದರೆ ಪೊಲೀಸ್ ಇಲಾಖೆ ವಿರುದ್ಧ ಅನಿರ್ದಿಷ್ಟಾವಧಿ ಹೋರಾಟ ಮಾಡುತ್ತೇವೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಜೆಡಿಎಸ್ ಯುವ ಘಟಕದ ಉಪಾಧ್ಯಕ್ಷ ಅನಂತರಾಜು ಹಾಜರಿದ್ದರು.
ಅವನ್ ಚಂದ್ರು ಹೇಳ್ತಾನೆ, ನಮ್ದೇ ರೂಲಿಂಗ್ ಪಾರ್ಟಿ ಇರೋದು, ನಮ್ದೇ ಹೇಳ್ತಾನೆ, ನಾವ್ ಏನ್ ಬೇಕಾದ್ರೂ ಮಾಡ್ಕೋತೀವಿ, ನಮ್ದೇ ಎಂ ಎಲ್ ಎ ಇರೋದು. ಇದು one fifty five one eight eight three ಹಾಕಿದ್ದಾರೆ ಸರ್. ಇದು ಇದು ಯಾವ್ದಿದು ಸಾಮಾನ್ಯ ಗಲಾಟೆ, ಲೇಡೀಸ್ ಹೊಡೆದಾಡ್ಕೊಂಡು ಸ್ಟೇಷನ್ ಸಿಗುವಂತ ಇದಾಗ್ತದೆ. ಒಬ್ಬ ನಾ ಕೊಲೆ ಮಾಡಕ್ಕೆ ಪ್ರಯತ್ನ ಪಟ್ಟವನ್ಗೆ ಅವ್ರು ಹೇಳ್ತಿರೋದು ಇದು ಏನಪ್ಪಾ ಅಂದ್ರೆ, ಈಗ ಅವ್ನು ಡ್ರ್ಯಾಗರ್ ಮಚ್ಚು ತಗೊಂಡ್ ಹೊಡೆದು ಚುಚ್ಬಿಟ್ರು ಇದೇ ಸೆಕ್ಷನ್ ಹಾಕ್ತಾರೆ, ಎಲ್ಲರಿಗೂ ಇದೇ ಸೆಕ್ಷನ್ ಹಾಕ್ತಾರೆ ಸರ್, ಅಲ್ವಾ?
ಸರ್, ಈಗ
ಇದು ಸರ್, ನನಗೆ ಇದು ಕ- ಕಣ್ಣು ಕರೆಕ್ಟ್ ಆಗಿ ಬರಲ್ಲ ಸರ್. ಇದನ್ನ ಆಫ್ ಮರ್ಡರ್ ಕೇಸ್ ಮುಖಾಂತರ ಇದು ಮಾಡಿ ದಯವಿಟ್ಟು. ಆಮೇಲೆ ಇದಲ್ದೇ ಇವರು ಮರಳು ತೆಗಿತಾ ಇರೋದಕ್ಕೆ ಯಾರು ಪರ್ಮಿಷನ್ ಕೊಟ್ಟರು ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಇದು ಮಾಡ್ಬಿಡಿ ಸರ್ ದಯವಿಟ್ಟು. ಅವ್ರನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಬಾಬಾ ಸಾಹೇಬ್ ಅವರು ಬರ್ದಿರೋಂಥ ಕಾನೂನು ಅಡಿಯಲ್ಲಿ ಸರ್ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಸರ್. ದಯವಿಟ್ಟು ದಯವಿಟ್ಟು ಅವರು ಬರ್ದಂತ ಒಂದು ಪುಣ್ಯವಾದ ಒಂದು ಕಾನೂನಿಗೆ ದಯವಿಟ್ಟು ಧಕ್ಕೆ ತರುವಂತ ಕೆಲಸ ಮಾಡ್ಬಿಡಿ ಸರ್.
ಒಂದ್ ವೇಳೆ ಇವ್ರೇನು ಮಾಡ್ಲಿಲ್ಲ ಅಂದ್ರೆ ನೀವೇನ್ ಮಾಡ್ತೀರಿ?
ಸರ್, ಇವ್ರೇನು ಮಾಡಿಲ್ಲ ಅಂದ್ರೆ ಸರ್, ಇದಕ್ಕೂ ಎಚ್ಚೆತ್ಕೊಳ್ಳಿಲ್ಲ ಸರ್, ಇನ್ನ ಇಪ್ಪತ್ತ ಇನ್ನ ನಲವತ್ತೆಂಟು ಗಂಟೆಗಳ ಕಾಲದಲ್ಲಿ ನಾನು ಗಾಂಧಿ ತಾತ ಗಾಂಧಿ ಪ್ರತಿಮೆ ಮುಂದ್ಗಡೆ ನಾನು ಸಂಬಂಧ ಇವರಿಗೂ ಚಂದ್ರಶೇಖರ್, ಜಿನೇಂದ್ರ ಇವ್ರ ಹೆಸರು ಬರ್ದು, ಸಂಬಂಧಪಟ್ಟ ಪೊಲೀಸ್ನವರು ಅವ್ರ ಹೆಸರೆಲ್ಲ ಬರ್ಬಿಟ್ಟು ಸರ್, ಅಲ್ಲಿ ಅಲ್ಲೇ ವಿಷ ಕೊಡ್ತೀನಿ ಸರ್ ನಾನು. ನನಗೆ ನನಗೆ ಒಬ್ಬ ಲೀಡರ್ ನ್ಯಾಯ ಸಿಗ್ಲಿಲ್ಲ ಅಂತ ಮೇಲೆ ಜನ ಸಾಮಾನ್ಯರಿಗೆ, ಬಡವರಿಗೆ ನ್ಯಾಯ ಎಲ್ಲಿ ಸಿಗುತ್ತೆ ಸರ್? ಕಾಂಗ್ರೆಸ್ ಕಚೇರಿ ಕಾಂಗ್ರೆಸ್ ಏಜೆಂಟ್ ಗಳೇ ಆಗ್ಬಿಟ್ಟಿದೆ ಅಲ್ಲಿ. ಏಜೆಂಟ್ ಗಳೇ ಜಾಸ್ತಿ ಇರೋದು. ಕಾಂಗ್ರೆಸ್ ಏಜೆಂಟ್ ಕಾಂಗ್ರೆಸ್ ಕಚೇರಿ ಕಾಂಗ್ರೆಸ್ ಏಜೆಂಟ್ ಗಳೇ ಆಗ್ಬಿಟ್ಟಿದೆ ಅಲ್ಲಿ. ಏಜೆಂಟ್ ಗಳೇ ಜಾಸ್ತಿ ಇರೋದು. ಕಾಂಗ್ರೆಸ್ ಏಜೆಂಟ್ ಪ್ರತಿನಿತ್ಯ ನಡೀತಾ ಇರುವಂತ ಕಣ್ಣು ಕಾಣ್ದಂಗ್ ನಡೀತಾ ಇದೆ.
ಒಂದು ಸ್ಟ್ರೈಕ್ ಮಾಡ್ತೀವಿ, ಅದು ತಗೊಳ್ಳೇಬೇಕು. ಎಸ್ ಪಿ ಅವ್ರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಯಾರೇ ಆಗಲಿ, ದಳದವರಾಗಲಿ, ಕಾಂಗ್ರೆಸ್ ಬಿ ಜೆ ಪಿ ಅಂತ ಏನು ಬರಲ್ಲ. ಇಲ್ಲಿ ಸಾಮಾನ್ಯ ಮನುಷ್ಯನಿಗೆ ನ್ಯಾಯ ಸಿಗಬೇಕು. ಈಗ ಅವನು ಒಳ್ಳೆ ರೀತಿಲಿ ತಾನೆ. ಈಗ ಮಳ್ಳು ಹಂಗಾರೆ ಪಾಪ ಬರೀ ಗಾಡೀಲಿ ಮನೆ ತೊಗೊಂಡವ್ರನ್ನ ಬಿಡಲ್ಲ ಪೊಲೀಸವರು. ಮನೆ ಕಟ್ಟೋರು ಬಡವರು ತಗೊಂಡವ್ರನ್ನ ಬಿಡಲ್ಲ, ಇಂಥವ್ರನ್ನ ಬಿಟ್ಟಿದ್ದಾರೆ ರಾಜರೋಷವಾಗಿ. ಆಮೇಲೆ ಇನ್ನು ಎ ಟು ಆರೋಪಿ ಬಂದು ರೌಡಿ ಶೀಟರ್ ಅಂತೆ. ಎ ಟು ಜಿನೇಂದ್ರ ಅನ್ನೋ ರೌಡಿ ಶೀಟು. ಸೊ ಅವರು ಏನು ಕ್ರಮ ತಗೋಬೇಕಿತ್ತು ಅಂದಮೇಲೆ ಕಠಿಣವಾದ ಕ್ರಮ ತಗೋಬೇಕಿತ್ತು. ಈಗ ಹಾಗಾಗಿ ಇವ್ರನ್ನು ಇದೇನು ಕೇಸ್ ಹಾಕಿದರೆ ಅದನ್ನ ವಾಪಸ್ ಇದು ಮಾಡಿ ಇನ್ನೊಂದು ಹೊಸ ಕೇಸು ತ್ರೀ not seven ಅವ್ರ ಮೇಲೆ ಬುಕ್ ಮಾಡಬೇಕು. ಆಮೇಲೆ ಸೂಕ್ತವಾಗಿ ಇವನಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಫಸ್ಟು ಹೋರಾಟ ಮಾಡ್ತೀವಿ ನಾವು, ಬಿಡಲ್ಲ. ಇದು ಎಲ್ಲಿ ಎಲ್ಲಿವರೆಗೆ ಇದಾಗುತ್ತೆ ಅಲ್ಲಿವರೆಗೂ ಹೋರಾಟ ಮಾಡಿ ಅದಕ್ಕೂ ರೆಡಿ, ನ್ಯಾಯಕ್ಕೂ ಹೋಗಕ್ಕೂ ರೆಡಿ ನಾವು. ನಮ್ಗೇನಪ್ಪ ಅಂದರೆ ಪೊಲೀಸು ಇಲ್ಲಿ ತಾಲೂಕಲ್ಲಿ ಪೊಲೀಸು ವಿಫಲ ಆಗಿದೆ. ನಾವು ಹೋರಾಟ ಪೊಲೀಸ್ ಸ್ಟೇಷನ್ ಎದುರುಗಡೆನೆ ಧರಣಿ. ಎಸ್ ಪಿ ಬರೋವರೆಗೂ ನಾವು ಹೇಳಲ್ಲ. ಎಸ್ ಪಿ ಅವ್ರು ಬರಬೇಕು, ತೀರ್ಮಾನ ಆಗಬೇಕು.